Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದೇವರ ದಾಸಿಮಯ್ಯನ ವಚನಗಳು. ಪ್ರಸ್ತುತಿ ಕೇಶವ H.
ಜೇಡರ ವೃತ್ತಿಯವನಾದದ್ದರಿಂದ ಜೇಡರ ದಾಸಿಮಯ್ಯನೆಂದು ಕರೆಯಲ್ಪಡುವ ದೇವರ ದಾಸಿಮಯ್ಯ ವಚನ ವಾಂಗ್ಮಯದ ಆದ್ಯ ವಚನಕಾರರಾಗಿ ಶಂಕರ ದಾಸಿಮಯ್ಯನ ಸಮಕಾಲೀನರಾಗಿ ಇದ್ದವರೆಂದು ಹರಿಹರ ಭೀಮಕವಿಗಳ ಗ್ರಂಥಗಳಿಂದ ತಿಳಿದುಬರುತ್ತದೆ. 1150ರ ಕಾಲದಲ್ಲಿದ್ದ ಬ್ರಹ್ಮಶಿವನು ತನ್ನ ಸಮಯ ಪರೀಕ್ಷೆಯಲ್ಲಿ ದೇವರ ದಾಸಿಮಯ್ಯನ ಹೆಸರನ್ನು ಹೇಳಿರುವನು. ಬಸವೇಶ್ವರನ ವಚನಗಳಲ್ಲೂ ಅವನ ಉಲ್ಲೇಖ ಬಂದಿರುವುದರಿಂದ ಬಸವಣ್ಣನಿಗಿಂತ ಪೂರ್ವದಲ್ಲಿದ್ದ ಕವಿ ಎನ್ನಬಹುದು. ಚಾಲುಕ್ಯ ಜಯಸಿಂಹರಾಜನ ಕಾಲದಲ್ಲಿ ಜೇಡರ ದಾಸಿಮಯ್ಯ, ಶಂಕರದಾಸಿಮಯ್ಯರು ತಮ್ಮ ವಾದ ವಿಜಯಗಳಿಂದ ವೀರಶೈವ ಧರ್ಮವನ್ನು ಬೆಳೆಸುತ್ತಿದ್ದರೆಂದೂ ವಚನ ವಾಂಗ್ಮಯಕ್ಕೆ ಒಂದು ತಳಹದಿಯನ್ನು ಹಾಕಿದ್ದಾರೆಂದೂ ನಂಬಲಾಗಿದೆ. ನಿಮ್ಮ ಶರಣರ ಸೂಳ್ನುಡಿ ಮೃಡ ಶರಣರ ನುಡಿಗಡಣ ಎಂಬ ಮಾತನ್ನು ದೇವರ ದಾಸಿಮಯ್ಯನ ವಚನಗಳಿಂದ ತಿಳಿಯಬಹುದಾದದ್ದರಿಂದ ಡೋಹರ ಕಕ್ಕಯ್ಯ, ಮಾದಾರ ಚೆನ್ನಯ್ಯ, ಕೆಂಬಾವಿ ಭೋಗಯ್ಯ ಅಂತಹ ಶಿವಭಕ್ತ ದಾಸಿಮಯ್ಯನ ವಚನಗಳಿಂದಲೇ ತಿಳಿಯಬಹುದು. ದೇವರ ದಾಸಿಮಯ್ಯನದ್ದೆನ್ನಲಾದ ಸುಮಾರು 150 ವಚನಗಳು ದೊರಕಿವೆ. ಅವುಗಳಲ್ಲಿ ಉತ್ಕಟವಾದ ವೀರಶೈವ ನಿಷ್ಠೆ, ನಿಷ್ಠುರವಾದ ಸ್ಪಷ್ಟ ವಾಕ್ಯತೆ, ಮಾರ್ಮಿಕವಾದ ಸಂಕ್ಷಿಪ್ತ ಶೈಲಿ, ಉಚಿತ ದೃಷ್ಟಾಂತ ಸಂಪತ್ತುಗಳಿರುವುದನ್ನು ಅವನ ವಚನಗಳಿಂದ ತಿಳಿಯಬಹುದು. ನಿಮ್ಮ ಶರಣರ ಸೂಳ್ನುಡಿ ಒಂದರ ಗಳಿಗೆ ಇತ್ತೊಡೆ ನಿಮ್ಮ ನಿತ್ಯೆ ಕಾಣ ರಾಮನಾಥ, ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ, ಜ್ವರವಿಡಿದ ಬಾಯಿಗೆ ನೊರೆವಾಲು ಒಲಿಯುವುದೇ, ಎಳ್ಳು ಇಲ್ಲದ ಗಾಣದಲ್ಲಿ ಎಣ್ಣೆಯುಂಟೇ ಎಂಬಲ್ಲಿ ಕಿರುನುಡಿಯ ಸಾದೃಶ್ಯಗಳಿದ್ದರೆ ಬರುಷಟಗನ ಭಕ್ತಿ ದಿಟವೆಂದು ನಚ್ಚಲು ಬೇಡ, ಮಠದೊಳಗನ ಬೆಕ್ಕು ಇಲಿಯ ಕಂಡು ಪುಟನೆಗೆದಂತಾಯಿತೂ ಕಾಣ ರಾಮನಾಥ, ಮಾರಿಯ ಪೂಜಿಸಿ ಮಸಣಕ್ಕೋಗಿ ಗೋರಿಗೊಳಿಸಿ ಕುರಿಯ ಕೊರಳನೆ ಕೊಯ್ದುಂಬ ಕ್ರೂರಿ ಕರ್ಮಿಗಳನೆ ಶಿವಭಕ್ತರೆನಿಸಬಹುದೇ ಎಂಬಲ್ಲಿ ಡಾಂಬಿಕ ಭಕ್ತಿ, ಸ್ವಾರ್ಥ ಸಾಧನೆಯ ಜೀವನ ವಿಮರ್ಶೆಯ ನುಡಿಗಳಿದೆ. ಹೂವಿನೊಳಗನ ಕಂಪು ಹೊರಸೂಸಿ ಸುಳಿವ ಅನಿಲನಂತೆ, ಅಮೃತದೊಳಗಿನ ರುಚಿಯ ನಾಲಗೆಯ ತುದಿಯ ಅರಿವನ ಚೇತನದಂತೆ, ನಿಲವಿಲ್ಲದ ರೂಪ ಕಳೆಯಿಲ್ಲದ ಛೇದಿಸುವವನ ಪರಿ ರಾಮನಾಥ ಎಂಬಲ್ಲಿ ಅನುಭವದ ಅನನ್ಯತೆಗಳಿವೆ. ಅವನ ಅನೇಕ ವಚನಗಳಲ್ಲಿ ಸಾಹಿತ್ಯಿಕ ಗುಣಗಳಿಂದ ಕೂಡಿದ್ದು ವಿಡಂಬನೆ, ಅತಿಕಟುತ್ವ, ಮಾತಿನ ಒರಟುತನಗಳು ಇವೆ. ಅನೇಕ ಕಡೆ ಗದ್ಯಕ್ಕೆ ಬೇಕಾದ ಲಯ ನಯಗಳ ಕೊರತೆಯೂ ಕಂಡುಬರುತ್ತದೆ. ಆದರೂ ಸಾಹಿತ್ಯದ ದೃಷ್ಟಿಯಿಂದ ಉತ್ತಮ ಮಟ್ಟದ ವಚನಗಳು. ತನಗೆ ಇಷ್ಟ ಬಂದ ಕಾಲಕ್ಕೆ ರಾಮನಾಥನ ಲಿಂಗವನ್ನು ಪೂಜಿಸಲು ಅಲ್ಲಿಯ ಅರ್ಚಕರು ಬಾಗಿಲು ತೆರೆಯದಿದ್ದಾಗ ರಾಮನಾಥನೇ ಬಂದು ಬಾಗಿಲು ತೆರೆದಿದ್ದ ಎಂಬ ಪ್ರತೀತಿ ಇದೆ. ಕೆತ್ತಿದ್ದ ಮುಚ್ಚಳು ಜೇಡಂಗೆ ತೆರೆವಾಗ ಇಕ್ಕಿದ ಜನಿವಾರ ಬೀಯವಾದವು ಎಂದು ಅಂಬಿಗರ ಚೌಡಯ್ಯ ಅದಕ್ಕಾಗಿಯೇ ಹೇಳುತ್ತಾನೆ. ಬ್ರಾಹ್ಮಣರು ಹುಟ್ಟುತ್ತಲೇ ಜನಿವಾರ ಧರಿಸಿ ಹುಟ್ಟುವರೇ, ಅಸ್ಪೃಶ್ಯರು ಹುಟ್ಟುತ್ತಲೇ ಕಂಬಳಿ ಗೋಲು ಹಿಡಿದು ಹುಟ್ಟುವರೇ ಎಂದು ದಾಸಿಮಯ್ಯ ಪ್ರಶ್ನಿಸುತ್ತಾನೆ. ದಾಸಿಮಯ್ಯನೆಂದರೆ ಪ್ರತಿಮೆಗಳಲ್ಲೇ ಮಾತಾಡುವ ಪಕ್ವ ಕವಿ. ಇವನ ವಚನಗಳಲ್ಲಿ ಧ್ವನಿ ಮತ್ತು ರಮ್ಯತೆ ಅಪೂರ್ವವಾಗಿ ಮೂಡಿಬಂದಿದೆ. ಉದಾಹರಣೆಗೆ, ಸಾಗರದೊಳಗಿನ ಕಿಚ್ಚಿನ ಸಾಕಾರದಂತೆ, ಸಸಿಯೊಳಗಿನ ಫಲಂಗಳ ರುಚಿಯಂತೆ, ಕುಲವೆಂದು ಕೂಸು ಕೊಟ್ಟು ಕೂಡು ಉಂಡರೆ ಮೀಸಲು ಬೋನವ ನಾಯಿ ಮುಟ್ಟಿದಂತೆ ಎಂದು ನುಡಿವಲ್ಲಿ ಡಾಂಬಿಕತೆಯನ್ನು ದಾಸಿಮಯ್ಯ ಪ್ರಶ್ನಿಸ್ತಾನೆ. ಅವನಿಗೆ ಸಂಸಾರ ಹೇಯವಲ್ಲ, ಸತಿಪತಿಗಳಿಂದೊಂದಾದ ಭಕ್ತಿ ಶಿವಂಗೆ ಹಿತವಪ್ಪುದು ಎನ್ನುವನು. ಅಂತೆಯೇ ಗಂಡು ಹೆಣ್ಣು ಸಮಾನರು, ನಡುವೆ ಸುಳಿವ ಆತ್ಮಕ್ಕೆ ಗಂಡು ಹೆಣ್ಣುತನವಿಲ್ಲ ಎನ್ನುವನು. ದೇವರ ಅಸ್ತಿತ್ವವನ್ನು ತಿಳಿಸುತ್ತಾ ಎಳ್ಳಿನಲ್ಲಿ ಎಣ್ಣೆ ಮರೆಯಾದಂತೆ, ಮಾಂಸದಲ್ಲಿ ಹಾಲು, ಹಾಲಿನಲ್ಲಿ ತುಪ್ಪ, ಮೊಗ್ಗಿನಲ್ಲಿ ಕಂಪು ಮರೆಯಾದಂತೆ ದೇವರ ಇರವು ಎಂದು ನುಡಿದ ಮಹಾಜ್ಞಾನಿ ದಾಸಿಮಯ್ಯ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದೇವರ ದಾಸಿಮಯ್ಯನ ವಚನಗಳು. ಪ್ರಸ್ತುತಿ ಕೇಶವ H. ಕಾರ್ಯಕ್ರಮ ನಿರ್ಮಾಣ Suryanarayana Bhat PS.